ಕೇವಲ ಸಾಲ ಕೊಡುವ ಕೆಲಸ ಮಾಡದೆ ಮಹಿಳೆಯರು ಆರ್ಥಿಕವಾಗಿ ಸಬಲರಾಗಲು ಹಣಕಾಸು ಸಾಕ್ಷರತೆ ಅವಶ್ಯಕವಾಗಿದೆ. ಸಾಮಾಜಿಕ ಆರ್ಥಿಕ ಅಭಿವೃದ್ಧಿ ಕಾರ್ಯಾಗಾರ ಅನ್ನದಾನೇಶ್ವರ ಕಲ್ಯಾಣ ಮಂಟಪ ಮುಂಡರಗಿಯಲ್ಲಿ ನಡೆಯಿತು. ಕ್ರೆಡಿಟ್ ಆಕ್ಸಿಸ್ ಗ್ರಾಮೀಣ ಕೂಟದ ಮುಂಡರಗಿ ಇವರ ವತಿಯಿಂದ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಜ್ಞಾನದಿಂದ ಉತ್ತಮ ಜೀವನ ನಿರ್ಮಾಣ ಸಾಧ್ಯ ಮತ್ತು ಯಾವುದೇ ಬ್ಯಾಂಕ್ನಲ್ಲಿ ಬ್ಯಾಂಕ್ ಖಾತೆ ಇದ್ರೆ ಇಪ್ಪತ್ತು ಭಾರತೀಯ ವಿಮೆ ಮಾಡಿಸಿ ರೂಪಾಯಿ ಎರಡು ಲಕ್ಷ ರೂಪಾಯಿ ವಿಮೆ ಸೌಲಭ್ಯ ಪಡೆಯಿರಿ ಅಂತ Santosh M V L D M Gadag ಇವರು ಹೇಳಿದರು. ನಾಡೋಜ ಅನ್ನದಾನೇಶ್ವರ ಮಹಾಸ್ವಾಮಿಗಳು ಸಾನ್ನಿಧ್ಯ ಹಾಗೂ ಅಧ್ಯಕ್ಷತೆ ಬಿಎನ್ ಯಳವತ್ತಿ ಪಿಎಸ್ಐ ವಹಿಸಿದ್ರು. ಸೈಬರ್ ಕ್ರೈಮ್ಗಳು ಎಲ್ಲರನ್ನೂ ವಂಚಿಸ್ತಿವೆ, ವಿದ್ಯಾವಂತರನ್ನ ವಿವಿಧ ಇಲಾಖೆ ಅಧಿಕಾರಿಗಳನ್ನ ವಂಚಿಸ್ತಿವೆ. ಮೊಬೈಲ್ ಬಳಕೆ ಮಾಡುವಾಗ ಯಾವುದೇ ಲಿಂಕ್ ಓಪನ್ ಮಾಡಬೇಡಿ, ಡಿಜಿಟಲ್ ವಂಚನೆಗಳ ತಡೆಗಟ್ಟಲು ಸಾಧ್ಯ ಅಂತ ಹೇಳಿದರು. ನಾಗಪ್ಪ ಸಿ ಪ್ರಾದೇಶಿಕ ವ್ಯವಸ್ಥಾಪಕರು Haveri, Santosh M V L D M Gadag, Jafar Bacheri ಹಾಗೂ ಸುಭಾಷ್ ಪೊಲೀಸ್ ಇಲಾಖೆ ಮುಂಡರಗಿ, ಮಂಜುನಾಥ್ ಕ್ರೆಡಿಟ್ ಆಕ್ಸಿಸ್ ಗ್ರಾಮೀಣ ಲಿಮಿಟೆಡ್ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗದವರು, ಸುತ್ತಮುತ್ತ ಗ್ರಾಮದ ಮಹಿಳೆಯರು ಇತರರು ಹಾಜರಿದ್ದರು.
ರೀತಿ ಅಭಿವೃದ್ಧಿ ಹೊಂದಬೇಕು ಅನ್ನೋದಕ್ಕೆ ಒಂದು ಸಣ್ಣದೊಂದು ಕಾರ್ಯಕ್ರಮವನ್ನು ಆಯ್- ಏರ್ಪಡಿಸ್ತೀವಿ. ಈಗ ನಾವು ಕ್ರೆಡಿಟ್ ಆಕ್ಸೆಸ್ ಇಂಡಿಯಾ ಫೌಂಡೇಶನ್ ಮತ್ತು ಗ್ರಾಮೀಣ ಕೂಟ ಅಂತ ನಿಮಗೆ ಚಿರಪರಿಚಿತ ಆಗಿದೆ. ಈ ಗ್ರಾಮೀಣ ಕೂಟ ನಿಮ್ಗೆಲ್ಲರಿಗೂ ಗೊತ್ತಿರಂಗೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮೇ ಮೂವತ್ತರಲ್ಲಿ ನಮ್ಮ ಗ್ರಾಮೀಣ ಕೂಟ ಹೊಸದಾಗಿ ಪ್ರಾರಂಭ ಆಯಿತು. ಸರಿ ಸುಮಾರು ಈಗ ಇಪ್ಪತ್ತಾರು ವರ್ಷಕ್ಕಿಂತ ಕಳೆದ ಆಲ್ರೆಡಿ ಇಪ್ಪತ್ತೇಳನೇ ವರ್ಷಕ್ಕೆ ಇದು ಗ್ರಾಮೀಣ ಕೂಟ ಪ್ರಾರಂಭ ಆಗಿದೆ. ಆ, ಈ ಭಾಗದಲ್ಲಿ ನಾವು ಹದಿನೈದು ವರ್ಷದಿಂದ ನಾವು ಇಲ್ಲಿ ಸೇವೆ ಸಲ್ಲಿಸ್ತಾ ಬಂದಿದ್ದೀವಿ. ಆ, ಸಂಸ್ಥೆನ ಪ್ರಾರಂಭಿಸಿದೀವಿ. ಇದ್ರ ಜೊತೆ ಜೊತೆಗೆ ಈ ತರ ಸಾಮಾಜಿಕ ಅಭಿವೃದ್ಧಿಗಳು ಕಾರ್ಯಗಳನ್ನು ನಾವು ಆ, ಪ್ರಾರಂಭಿಸ್ತಾ ಹೋಗ್ತಾ ಇದೀವಿ. ಈಗ ಆಲ್ರೆಡಿ ನಾವು ನಾವು ನೋಡ್ತಿರಂಗೆನೆ ಐವತ್ತ ಎಂಟು ಲಕ್ಷ ಜನ ಕಸ್ಟಮರ್ಗಳಿಗೆ ನಾವು ಸಾಲ ಸೌಲಭ್ಯ ನಾವು ಕೊಟ್ಟಿದ್ವಿ. ನಾವು ಈಗೇನು ನಮ್ಮ ಭಾರತ ದೇಶದಲ್ಲಿ ಸರಿ ಸುಮಾರು ನಾವು ಹದಿನೇಳು ರಾಜ್ಯದಲ್ಲಿ ಮತ್ತು ಒಂದು ಕೇಂದ್ರಾಡಳಿತ ಪ್ರದೇಶದಲ್ಲಿ ನಾವು ಅವ್ರಿಗೆ ಕ- ಏನು ಪ್ರತಿಯೊಂದು ಬ್ರಾಂಚ್ ಆಫೀಸ್ ಓಪನ್ ಮಾಡ್ಕೊಂಡ್ಬಿಟ್ಟು ಅಲ್ಲಿರಂತ ಬಡ ಮಹಿಳೆಯರನ್ನ ನಾವು ಗುರುತಿಸ್ಬಿಟ್ಟು ನಾವು ಸಾಲ ಸೌಲಭ್ಯ ಕೊಡುವಂತ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಯಥೇಚ್ಛವಾಗಿ ನಾವು ಎಲ್ಲ ಜನಗಳಿಗೂ ಅವ್ರಿಗೆ ಏನಿಗೆ ಆ, ಏನ್ ಕಾರಣಕ್ಕೋಸ್ಕರ ಹಣಕಾಸಿನ ಸೇವೆ ಬೇಕಾಗುತ್ತೆ ಅನ್ನೋದು ಮುಖಾಂತರ ನಾವು ಅದನ್ನ ನೋಡ್ಬಿಟ್ಟು ಆ ಒಂದು ಹಣಕಾಸು ಸೇವೆನ ಆ ಒಂದು ಉದ್ದೇಶಗಳಿಗೆ ನಾವು ಸಾಲನ ಇವತ್ತು ಕೊಡೋದ್ರ ಮುಖಾಂತರ ನಾವು ಪ್ರಾರಂಭಿಸಿದ್ವಿ. ಮೊದಲನೇದಾಗಿ ಅವರು ಏನು ಆದಾಯ ಇಂಪ್ರೂವ್ಮೆಂಟ್ ಮಾಡೋದಕ್ಕೆ ನಾವು ಇನ್ಕಮ್ ಜನರೇಷನ್ ಲೋನ್ ಅಂತ ನಾವು ಪ್ರಾರಂಭ ಮಾಡಿದ್ವಿ. ಅದೇ ರೀತಿ ನಾವು ಎಜುಕೇಶನ್ ಲೋನ್, ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ನಾವು ಸಾಲ ಸೌಲಭ್ಯ ಕೊಡ್ತಾ ಇದೀವಿ. ಮತ್ತೆ ಈ ಭಾಗದಲ್ಲಿ ಸಾಕಷ್ಟು ನಾವು ಆ, ಏನು ಶೌಚಾಲಯದ ಕೊರತೆ ಇರೋದನ್ನ ನಾವು ನೋಡಿಬಿಟ್ಟು ಮತ್ತೆ ನಾವು ಶೌಚಾಲಯ ಸಾಲನ ಒಂದು ನಾವು ಸಾಲ ಕೊಡುವಂತ ಮುಖಾಂತರ ನಾವು ಜನಗಳಿಗೆ ಅಭಿವೃದ್ಧಿ ಪಡಿಸೋದಕ್ಕೆ ನಾವು ಪ್ಲಾನ್ ಮಾಡಿದ್ವಿ. ಜೊತೆಗೆ ನಾವು ಇಲ್ಲಿ ಆ, ಶೌಚಾಲಯ ಜೊತೆಗೆ ನಾವು ನೀರಿನ ಸೌಕರ್ಯಗಳನ್ನ ಕೊಡಬೇಕು ಅಂತ, ಗ್ಯಾಸ್ ಸೌಲಭ್ಯ ಕೊಡೋದಕ್ಕೆ ನಾವು.
ಕೂಟದವರು ಮನೆ ಮನೆಗೆ ಬಂದು ಲೋನ್ ಕೊಡ್ತಾ ಇರೋದು ಬಹಳ ಒಳ್ಳೆಯ ಕೆಲಸ, ಎಲ್ಲರಿಗೂ ಬಹಳಷ್ಟು ಉಪಯೋಗ ಆಗ್ತಾ ಇದೆ. ಬಟ್ ಇದು ಉಪಯೋಗ ಆಗ್ಬೇಕಾದ್ರೆ ನಮ್ಮ ಮಾ ಅವ್ರಿಗೊಂದು ಕಿವಿ ಮಾತೇನಪ್ಪ ಅಂತಂದ್ರೆ, ಈ ಲೋನ್ ಕೊಡೋ ಬರದಲ್ಲಿ, ಟಾರ್ಗೆಟ್ ರೀಚ್ ಆಗೋ ಬರದಲ್ಲಿ ಒಬ್ಬೊಬ್ಬರಿಗೆ ಎರಡು ಮೂರು ಕಡೆಯಿಂದ ಲೋನ್ ತಗೊಳ್ಳೋದು ಹೊರೆ ಮಾಡ್ಲಿಕ್ಕೆ ಹೋಗಬಾರ್ದು. ಇಲ್ಲೂ ಲೋನ್ ಸಿಗುತ್ತೆ, ಅಲ್ಲೂ ಲೋನ್ ಸಿಗುತ್ತೆ, ಇವ್ರ ಕಡೆಯಿಂದ ಲೋನ್ ಸಿಗುತ್ತೆ, ಮೂರ್ ಮೂರ್ ಕಡೆ ನಾಲ್ಕು ನಾಲ್ಕು ಕಡೆ ಸಾಲ ತಗೊಂಡ್ಬಿಟ್ರೆ ಕಟ್ಟೋದು ಹೇಗೆ? ಹೌದಾ? ಸೊ ಕಟ್ಟೋ ಕೆಪಾಸಿಟಿ ಇರಬೇಕು. ಲೋನ್ ಕೊಡ್ಬೇಕಾದ್ರೆ ಅವ್ರು ಅದನ್ನು ಗಮನಿಸ್ಬೇಕು. ಬಹುಶಃ ಗಮನಿಸ್ತಾರೆ ಅಂತ ಅನ್ಕೊಂಡಿದ್ದೀನಿ ನಾನು. ಆಯ್ತಾ? ನಾರ್ಮಲಿ ಇವಾಗ ಈ ಸಮಾಜದಲ್ಲಿ ಮಧ್ಯಮ ವರ್ಗದವರಿದ್ದಾರೆ, ಕಡು ಬಡವರಿದ್ದಾರೆ, ಶ್ರೀಮಂತರಿದ್ದಾರೆ, ಅತಿ ಶ್ರೀಮಂತರುಗಳು ಕೂಡ ಇದ್ದಾರೆ. ಹೌದಾ? ನಾವು ಯಾವ ಮಟ್ಟದಲ್ಲಿದ್ದೀವಿ ಅಂತ ನಾವು ತಿಳ್ಕೊಳ್ಬೇಕಾಗತ್ತೆ. ಇದು ಸಣ್ಣ ಉದಾಹರಣೆ ಅಂತಂದ್ರೆ.
ನಿಮ್ಗೆ ಅದು ಮಕ್ಕಳಿಗಾಗಲಿ ಅವರಿಗೆ ಒಂದು ಸಹಾಯಧನ ಸಿಗ್ತದೆ ಅಂತಕ್ಕಂಥ. ಹೀಗೆ ಇವತ್ತು ಇಂಥ ಒಂದು ಅನೇಕ ಉಪಯುಕ್ತವಾಗಿರ್ತಕ್ಕಂತಹ ಸಂಗತಿಗಳು ಸಾಕಷ್ಟು ಇದ್ದಾವೆ. ಆದರೆ ಸಾಮಾನ್ಯವಾಗಿ ಜನಸಾಮಾನ್ಯರು ಪತ್ರಿಕೆಗಳಲ್ಲಿರುವಂತಹ ಸುದ್ದಿಯನ್ನಾಗಲಿ ಅಥವಾ ಬೇರೆ ಬೇರೆ ವಿಚಾರಗಳನ್ನು ತಿಳ್ಕೊಳ್ಳೋದಕ್ಕೆ ಕಷ್ಟ ಸಾಧ್ಯ. ಆದರೆ ಅದಕ್ಕೆ ಇಂಥ ಕಾರ್ಯಕ್ರಮಗಳನ್ನು ಮಾಡಿ ಸಾಮಾನ್ಯ ಮಹಿಳೆಯರಿಗೂ ಕೂಡ ಅದನ್ನು ತಿಳಿಸಿಕೊಡುವಂಥ ಕೆಲಸ ಮಾಡ್ತಾ ಇರೋದು ಬಹಳ ಒಳ್ಳೆಯ ಕೆಲಸ.
ತೊಂದ್ರ ಮಾತಾಡ್ರೆ ಇಲ್ಲಿ.
ಸಾಮಾನ್ಯವಾಗಿ ನಮ್ಮ ಹಿಂದಿನ ಕವಿ ಹೇಳ್ತಾನೆ, ಸಾಲವನ್ನು ಕೊಂಬಾಗ ಹಾಡುವವರು ಉಂಡಂತೆ, ಸಾಲಿಗರು ಒಂದು ಸಾಲವನ್ನು ಕೇಳುವಾಗ ಕಿಬ್ಬದಿಯ ಕೀಲು ಮುರಿದಂತೆ ಮನುಷ್ಯನ ಒಂದು ಸ್ಥಿತಿ ಅಂತಹ ರೀತಿಯಲ್ಲಿರ್ತಾವೆ.
ಇಲ್ಲೇ ತುಪ್ಪದ ಕಡೆ ಮಧ್ಯಾಹ್ನ ಮೇಲೆ ಸಿಗ್ತಾರಂತ ಒಬ್ರು ಇವರು ವಸಂತ ಹಾ, ಮಧ್ಯಾಹ್ನ ಮೇಲೆ ಬಂದು ನಾ ಫಸ್ಟ್ ಹೇಳಿದ್ದೆ ಅವ್ರಿಗೆ, ಅವ್ರು ಎರಡು ತಾಸು ಏನೋ ಕೆಲಸ ಇತ್ತು.
ಸಾಲ ಸಿಗ್ತೈತೆ ಅಂತ ಹೇಳಿ ತಗೊಳ್ಳೋದು, ಮತ್ ಮತ್ತೊಬ್ಬರಿಗೆ ಬಡ್ಡಿ ಕೊಡೋದು, ಇಂಥ ವ್ಯವಹಾರ ಮಾಡಬಾರ್ದು ಅಂತಕ್ಕಂಥ ಉದ್ದೇಶ ಅವ್ರು ಹೇಳಿದ್ದಾರೆ ಈಗಾಗಲೇ.
ಅದ ಮಾತಾಡ್ತೀನಿ ನಾನು, ಬೇಕಾದ್ರೆ ಹೇಳ್ತೀನಿ ಅಣ್ಣಾರ. ಅವ್ರು ಸಿಗ್ಲಿ ಇಲ್ಲ ಮಾತಾಡ್ತೀನಿ.
ಆ ರೀತಿಯಲ್ಲಿ ನಿಮಗೆ ಎಷ್ಟು ಬೇಕು, ನಿಮ್ಮ ಆ ಹಿಂದಿನ ಹಿರಿಯರು ಹೇಳ್ತಿದ್ರು, ಹಾಸಿಗೆ ಕಾವು ಚಾತಂತ.
ಯಾರು? ಹಾ,
ನಮ್ಮ ಹಾಸಿಗೆ ನಮ್ಮ ಇದು ಏನಿದೆ ಆದಾಯ, ಅದನ್ನು ನೋಡಿಕೊಂಡು ನಾವು ವ್ಯವಹಾರ ಮಾಡ್ಬೇಕಂತಕ್ಕಂಥದ್ದು ಬಹಳ ಮುಖ್ಯ.
ಅದೇ ರೀ ಅಣ್ಣಾರ, ಈಗ ವಸಂತ ಅಣ್ಣಾರ ಸಿಕ್ಕ ಮೇಲೆ ಮಾತಾಡ್ತೀನಿ, ಕಾಂಟ್ಯಾಕ್ಟ್ ಮೇಲೆ
ಅದಕ್ಕೋಸ್ಕರ ನಿಮ್ಮ ದುಡಿಮೆಗೆ ತಕ್ಕಂತೆ ನಿಮ್ಗೆ ಎಷ್ಟು ಸಾಲ ಬೇಕು ಅಂತ ತಿಳ್ಕೊಂಡು ಮಾಡ್ಬೇಕು ಹೊರತು ಸಾಲ ತಗೊಳ್ಳೋದು, ಅದನ್ನು ದುರ್ವ್ಯವಹಾರಕ್ಕೆ ಏನೇನು ಯಾವ್ಯಾವ ರೀತಿಯಿಂದ ಹಲವಾರು ರೀತಿಯಿಂದ ಇವತ್ತು ಮನುಷ್ಯ ಕುಡಿಯೋದು, ತಿನ್ನೋದು, ಇಸ್ಪೇಟ್ ಆಡೋದು, ಮತ್ತು ಬೇರೆ ಬೇರೆ ರೀತಿಯೊಳಗೆ ಗಂಡಂದಿರು ಇವತ್ತು ಆ ರೀತಿಯಲ್ಲಿ ಮಾಡ್ತಾರೆ.
ಯಾರು ಬಂದಿಲ್ಲ. ಹಾ, ಏ ಅಣ್ಣಾರ, ಮಧ್ಯಾಹ್ನ ಮೇಲೆ ಅಲ್ಲಿ ಸಿಗ್ತಾರಂತ. ಹಲೋ, ಹೇಳ್ರಿ.
ಆದರೆ ಹೆಣ್ಮಕ್ಳು ದುಡಿತಾವ ಪಾಪ, ಅವರು ಸಬಲರಾಗಬೇಕು, ಒಳ್ಳೆಯ ಒಂದು ಆ ತಮ್ಮ ಜೀವನವನ್ನು ನಡೆಸಿಕೊಂಡು ಹೋಗ್ತಕ್ಕಂಥ ಮನೆತನದಲ್ಲಿ ಏನು ಅಸ್ತವ್ಯಸ್ತ ಆದರೂ ಕೂಡ.
ಯಾರು ಮಾಡಾಕತ್ತೀರಿ? ಅದೇ ರೀ, ವಸಂತ ಅಣ್ಣವ್ರು ಭೇಟಿ ಆಗ್ಬೇಕು ನನಗೆ. ನಾನು ತಾಸು ಹಾ.
ಎಲ್ಲೋ ಕೆಲಸಕ್ಕೆ ಹೋಗಿದ್ದ, ಮನೆಗೆ ಒಂದು ಫೋನ್ ಬಂತು, ಇಲ್ಲ ನಿಮ್ದು ಅಕೌಂಟ್ ಬ್ಲಾಕ್ ಆಗ್ತಾ ಇದೆ, ಇಮಿಡಿಯೇಟ್ ಆಗಿ ಒಂದು ಒ ಟಿ ಪಿ ನಂಬರ್ ಬರುತ್ತೆ, ಅದನ್ನ ಹೇಳ್ರಿ, ಇಲ್ಲ ಅಂತಂದ್ರೆ ನಿಮ್ದು ಅಕೌಂಟ್ ಪರ್ಮನೆಂಟ್ ಆಗಿ ಕ್ಲೋಸ್ ಆಗ್ತದೆ ಅಂತ ಹೇಳಿದ್ರು. ಪಾಪ ತಾಯಿ ಪಟ ಪಟ ನಾಲ್ಕು ನಂಬರ್ ಒ ಟಿ ಪಿ ಹೇಳ್ಬಿಟ್ಲು. ಅಕೌಂಟ್ ಇದ್ದದ್ದು ಎಲ್ಲ ಒಂದೂವರೆ ಲಕ್ಷ ಹೋಗ್ಬಿಟ್ರು. ಅಕೌಂಟ್ ನಮ್ಮ ಸ್ಟೇಷನ್ಗೆ ಓಡಿ ಬಂದರು.
ಆಲ್ರೆಡಿ ಅದೆಲ್ಲ ಅಮೌಂಟ್ ಡಿಸ್ಚಾರ್ಜ್ ಆಗಿ ಹೋಗ್ಬಿಟ್ಟಿತ್ತು. ಅದೊಂದು ಗತಿ. ಪಾಪ ಆ ಮಗಳಿಗೆ ಆಪರೇಷನ್ ಮಾಡ್ಸೋದಾಗಿತ್ತು ಅವನು, ಅದಾಗಲಿಲ್ಲ. ಅದು ಹೋಗ್ಬಿಟ್ಟು ಏನು ಮಾಡೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಈ ಸೈಬರ್ ಬಗ್ಗೆ ಸಾಕಷ್ಟು ಎಚ್ಚರಿಕೆ ಇರಬೇಕು. ನಿಮ್ಮ ಮೊಬೈಲ್ಗೆ ಅನಧಿಕೃತವಾಗಿ ಯಾವುದೇ ನಂಬರ್ ಬಂದ್ರೆ ಅದನ್ನ ರಿಸೀವ್ ಮಾಡಬಾರ್ದು. ಅವ ಯಾರು ಒಂದು ಡೌನ್ಲೋಡ್ ಮಾಡ್ಕೊಂಡ, ಅವ್ರಿಗೆ ಎಷ್ಟು ರೊಕ್ಕ ಬೇಕು ಅಂತ ಕೇಳಿದ್ರೆ, ಸರ್ ಜಾಸ್ತಿ ನನಗೆ ಒಂದು ಐದು ಸಾವಿರ ಹಾಕ್ರಿ ಅಂದೆ. ಅವನ ಅಕೌಂಟಿಗೆ ಐದು ಸಾವಿರ ಬಂದು ಬಿತ್ತು. ಖುಷಿ ಆದವ. ಖುಷಿ ಆಗಿದ್ದ ಬೆಳಿಗ್ಗೆ ಅವನ ಮೆಸೇಜ್ಗೆ ಅವನ ಫೋನ್ ಒಂದು ಮೆಸೇಜ್ ಬಂತ. ಅದನ್ನ ತೆಗೆದು ನೋಡ್ತಾನ, ಅವ ಅಲ್ಲೇ ತಲೆ ತಿರುಗಿ ಬಿದ್ದ. ಯಾಕಂದ್ರೆ ಪೂರ್ತಿ ಆ ಶಬ್ದ ಅಶ್ಲೀಲ ಚಿತ್ರಗಳು ಬಂದವು. ನನಗೆ ನಿನ್ನ ಹತ್ತು ಸಾವಿರ ಹಾಕ್ಲಿಲ್ಲ ಅಂದ್ರೆ ಇದನ್ನೆಲ್ಲ ನಿನ್ನ ಫ್ರೆಂಡ್ಸ್ ಸರ್ಕಲ್ಗೆ ಫ್ರೆಂಡ್ಸ್ಗೆ ಜಾಗ ಮೇಲೆ ಹಂಚಿ ಬಿಡ್ತೀನಿ ಅಂತ ಹೇಳಿದ. ಒಳ್ಳೆ ಮತ್ತೆ ಬರೋಕ್ಕೂ ರಿಸೀವ್ ಮಾಡ್ತಾ ಇಲ್ಲ. ನಂಬರಿಗೆ ಬಂದ, ನಂಬರಿಗೆ ಬಂದಿಂದ ಏನ್ ಮಾಡಕ್ಕಾಗಪ್ಪ, ಹಿಂಗೈತಿ, ಇವನೇ ಇದ್ದಂತ ಡಾಟಾ ಪೂರ್ತಿ ಅವ್ರ ತಂದು ಬರ್ತಾರೆ. ಯಾರು ಹ್ಯಾಕರ್ಸ್ಗಳು. ಇವನಿಂದ ಇವ್ನ ನೆಟ್ವರ್ಕ್ ಇದ್ದ ಎಲ್ಲರಿಗೂ ತೊಂದರೆ ಆಗ್ತದೆ. ಅದಕ್ಕೋಸ್ಕರ ಈ ಆ್ಯಪ್ಗಳನ್ನ ಸುಲಭ ಸಾಲಕ್ಕ ಆ ಇವು ದಯವಿಟ್ಟು ಯಾವ ಡೌನ್ಲೋಡ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಮತ್ತೆ ಒಂದು ಇನ್ನೊಂದು ಏನ್ ಹೇಳ್ಬೇಕಂದ್ರೆ, ಒಬ್ಬರು ಕನ್ನಡ ಶಾಲೆ ಹೆಡ್ ಮಾಸ್ಟರ್ ಅವರು ಹೆಡ್ ಮಾಸ್ಟರ್ ಪಗಾರ ಆಗಿತ್ತು. ಈಗ ರೈತರಿಗೆ ಹೇಳೋದು ಪಗಾರ ಆಗಿತ್ತು ಎಂಬತ್ತು ಸಾವಿರದ ತಗೊಂಡ ಒಂದು ಇದು ಬಂತ ಒಂದು ಹುಡುಗಿ ನೋಡ್ತಾ ಅವ್ನ ಪಗಾರ ಇಲ್ಲಿ ಕುಂತ ಹೋಗೇ ಬರುತ್ತೆ. ಅವೇನು ಪಾಠಕ್ಕೆ ಒಂದು ಸ್ಟೇಷನ್ ಬಿಡ್ಬೇಕ, ಒಂದು ಎರಡು ತಾಸಿನ ಒಳ್ಳೆ ಅಮೌಂಟ್ ರಿಫಂಡ್ ಮಾಡಿದೀವಿ. ಗೊತ್ತಿದ್ದಾರ ಹೋಗಿ ಮೋಸ ಹೋಗ್ತಾರ. ಅದಕ್ಕೆ ದಯವಿಟ್ಟು ನೀವು.
ಇಟ್ಕೊಳ್ತಾ ಇದ್ದೇನೆ.